ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸಂಸ್ಥೆ ಸಾಮಾಜಿಕ ಕಳಕಳಿಯಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವ ಹಿತದೃಷ್ಟಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ ಎಂಬ ಘೋಷವಾಕ್ಯದೊಂದಿಗೆ ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡು ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಚಿಲುಮೆ ರವಿಕುಮಾರ್ ಸಂಸ್ಥಾಪಕರಾದ ರವಿಕುಮಾರ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಸಂಜೀವಿನಿ ಲಾಡು ವಿತರಣಾ ಕಾರ್ಯಕ್ರಮದಲ್ಲಿ ನೂರಾರು ಜನ ಸಾರ್ವಜನಿಕರು ಭಾಗವಹಿಸಿ ಲಾಡು ಸ್ವೀಕರಿಸಿ ಚಿಲುಮೆ ಸಂಸ್ಥೆಯ ಆರೋಗ್ಯವಂತ ಸಮಾಜ ನಿರ್ಮಾಣ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದರು.
ಸಮಸ್ತ ನಾಡಿನ ಜನತೆಗೆ ಸೂರ್ಯನಾರಾಯಣ ಸ್ವಾಮಿಯನ್ನು ಆರಾಧಿಸುತ್ತಾ ಈ ಒಂದು ಸುಗ್ಗಿ ಹಬ್ಬದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೇವರು ತಮ್ಮ ಎಲ್ಲ ಈ ಒಂದು ಹೊಸ ವರ್ಷದ ಹಳೆ ಕಹಿ ನೆನಪುಗಳನ್ನು ಮರೆತು ಸಿಹಿ ನೆನಪುಗಳನ್ನು ಎಳ್ಳು ಬೆಲ್ಲ ತಿಂದು ನಾಲ್ಕು ಒಳ್ಳೆ ಮಾತನಾಡೋಣ, ಎಲ್ರಿಗೂ ಒಳ್ಳೇದಾಗಲಿ, ಅವ್ರು ಅಂದ್ಕೊಂಡಿರೋ ಎಲ್ಲ ಯಶಸ್ಸು ಸಿಗಲಿ ಅಂತ ಶುಭಾಶಯಗಳನ್ನು ಕೊಡ್ತಾ, ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿಮೂರರಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಹಲವಾರು ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಿರ್ತದೆ. ಅಂಥ ಸಂದರ್ಭದಲ್ಲಿ ಏನು ಕೋವಿಡ್ ಅಂತ ಒಂದು ಮಹಾಮಾರಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ವಿನೂತನವಾಗಿ ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಯುವ ಜನದ ಕಲ್ಪನೆಯನ್ನು ಪರಿಕಲ್ಪನೆಯನ್ನು ಇಟ್ಕೊಂಡು ಹೃದಯಘಾತದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ, ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಈ ಒಂದು ವಿಶೇಷವಾದ ಎರಡು ಸಾವಿರದ ಇಪ್ಪತ್ತಾರರದ್ದು ನೂತನ ವರ್ಷದ ಮೊದಲನೇ ಹಬ್ಬದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅಂಬೇಡ್ಕರ್ ಏನು ಒಂದು ಅಂಬೇಡ್ಕರ್ನ ಒಳಾಂಗಣ ಕ್ರೀಡಾಂಗಣದಲ್ಲಿ ಇಲ್ಲಿ ಏನು ಬಂದಂತಹ ಸಾರ್ವಜನಿಕ ಬಂಧುಗಳು ವಾಕಿಂಗ್ ಮಾಡಲು, ಯೋಗ ಮಾಡಲು ಮತ್ತು ಕ್ರೀಡೆಗಳನ್ನು ಆಡಲು ಬಂದಂಥ ಎಲ್ಲ ಯುವಕರಿಗೂ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿಸುವಂಥ ಉದ್ದೇಶದಿಂದ ಸಂಜೀವಿನಿ ಲಡ್ಡು ಪ್ರತಿ ವಾರದಂತೆ ಈ ವಾರ ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಉಚಿತವಾಗಿ ಯಾವುದೇ ಒಂದು ಬ್ರಾಂಡ್ ಮಾಡೋ ಉದ್ದೇಶ ಇಲ್ದಲೆ ಅವರ ಮನೆಗಳಲ್ಲೇ ತಯಾರು ಮಾಡ್ಕೊಳ್ಳೋಂಥ ಒಂದು ಆರೋಗ್ಯದ ದೃಷ್ಟಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯದ ಸಂಜೀವಿನಿ ಲಡ್ಡುವನ್ನು ಈ ಒಂದು ಭಾಗದಲ್ಲಿ ನಾವು ಇವತ್ತು ಕೊಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ಯಾವುದಾದ್ರೂ ಒಂದು ಜೀವ ಉಳಿದ್ರೆ, ಅವರು ಒಬ್ಬ ವ್ಯಕ್ತಿ ಒಂದು ಕುಟುಂಬದಲ್ಲಿ ಆರೋಗ್ಯವಂತವಾಗಿದ್ದರೆ ಆ ಮನೆ ಸಮೃದ್ಧಿ ಹೋಗ್ತದೆ, ದೀಪ ಬೆಳಗಾಗ್ತದೆ. ಆರೋಗ್ಯ ಇದ್ದರೆ ಎಲ್ಲನೂ ಸಂಪಾದನೆ ಮಾಡ್ಬೋದು. ಯಾವುದಾದ್ರೂ ಒಂದು ಜೀವವನ್ನು ಉಳಿಸೋ ಒಂದು ಒಂದು ವಿನೂತನ ಪ್ರಯತ್ನ. ಇದನ್ನು ನಾವು ತಿಳ್ಕೊಂಡಲೇ ನಮ್ಮ ನಮ್ಮ ಕೆಲಸಗಳಲ್ಲೂ ನಾಲ್ಕಾರು ಜನಕ್ಕೆ ನಮ್ಮಲ್ಲಿ ಗೊತ್ತಿರೋ ವಿಷಯಗಳನ್ನು ಜಾಗೃತಿ ಮೂಡಿಸ್ತಾದಾಗ ಭಗವಂತ ಎಲ್ರಿಗೂ ಆಶೀರ್ವಾದ ಮಾಡ್ತಾನೆ ಅನ್ನೋ ಒಂದು ಉದ್ದೇಶದಿಂದ ಈ ವಾರ ನಲವತ್ತೆರಡನೇ ವಾರದ ಪ್ರಯುಕ್ತ ಐವತ್ತೈದು ಸಾವಿರಕ್ಕೂ ಹೆಚ್ಚು ಲಡ್ಡುಗಳನ್ನು ಈಗಾಗಲೇ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ವಿತರಣೆ ಮಾಡಿದ್ದೀವಿ. ಇವತ್ತು ನಲವತ್ತೆರಡನೇ ವಾರದ ಪ್ರಯುಕ್ತ ಒಂದೂವರೆ ಸಾವಿರ ಲಡ್ಡುಗಳನ್ನು ಈ ಒಂದು ಸ್ಥಳದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಸಂಕ್ರಾಂತಿ ಹಬ್ಬದ ವಿಶೇಷತವಾಗಿ ಏನು ಎಳ್ಳು ಬೆಲ್ಲವನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಈ ಸುತ್ತಮುತ್ತಲಿನ ಒಂದು ಲಕ್ಷ ಮನೆಗಳಿಗೆ ಈಗ ಆಲ್ರೆಡಿ ನಮ್ಮ ಒಂದು ನಾನ್ನೂರಕ್ಕಿಂತ ಹೆಚ್ಚು ಸ್ವಯಂ ಸೇವಕರೆಲ್ಲರೂ ಪ್ರತಿ ಮನೆಗೆ ಶುಭಾಶಯವನ್ನು ತಿಳಿಸಿ ಎಳ್ಳು ಬೆಲ್ಲವನ್ನು ಮತ್ತು ಕ್ಯಾಲೆಂಡರ್ಗಳನ್ನು ವಿತರಣೆ ಮಾಡಿದ್ದಾರೆ. ಈ ಇದಿಷ್ಟೇ ಅಲ್ಲದೆ ನಾವು ಶಿಕ್ಷಣ, ಸ್ವಚ್ಛತೆ, ನೆಲ, ಬಾಲ, ನೆಲ, ಜಲ, ಭಾಷೆ ವಿಚಾರಗಳಲ್ಲೂ ಹಲವಾರು ಕಾರ್ಯಕ್ರಮಗಳನ್ನು ಸುದೀರ್ಘವಾಗಿ ಸಾರ್ವಜನಿಕವಾಗಿ ಜನಸೇವೆ ಮಾಡುವಂಥ ಒಂದು ನಿಶ್ಚಲ ಕ ಒಂದು ನಿಷ್ಕಲ್ಮಶವಾದಂಥ ಸೇವಾ ಮನೋಭಾವದಿಂದ ನಮ್ಮ ಎಲ್ಲ ತಂಡದ ಪದಾಧಿಕಾರಿಗಳು, ನಮ್ಮ ಎಲ್ಲ ಅಕ್ಕಂದಿರು, ತಾಯಂದಿರು, ಮಾರ್ಗದರ್ಶಕರು, ಅಣ್ಣಂದಿರು ಎಲ್ಲರೂ ಬಂದಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ತಾವೆಲ್ಲ ಮಾಧ್ಯಮ ಸ್ನೇಹಿತರು ನಮ್ಮ ಕಾರ್ಯಕ್ರಮಗಳನ್ನು ಮನೆ ಮನೆಗೆ, ಗಲ್ಲಿ ಗಲ್ಲಿಗೆ ಒಂದು ವಿಚಾರಗಳನ್ನು, ಜಾಗೃತಿ ಕಾರ್ಯಕ್ರಮವನ್ನು ತಲುಪಿಸೋ ಅಂಥ ವಿಚಾರಗಳನ್ನು ಮಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದೇ ರೀತಿ ಇನ್ನಷ್ಟು ಯಶಸ್ಸು ಕಾರ್ಯಗಳನ್ನು ಮಾಡೋ ಅಂಥ ಎಲ್ಲ ಸಮುದಾಯದವರು
ಸರ್, ಈಗ ಐವತ್ತೈದು ಸಾವಿರ ಲಡ್ಡು ತಯಾರಿಕೆ ತಯಾರಿ ಎಲ್ಲ ಯಾವ ಥರ ಸರ್ ಇದ್ರದ್ದು?
ಈ ಒಂದು ತಯಾರಿಕೆಯನ್ನು ನುರಿತ ಬಾಣಸಿಗರಿದ್ದಾರೆ. ಅದಕ್ಕೋಸ್ಕರ ನುರಿತ ಬಾಣಸಿಗರನ್ನು ನಾವು ಅವರು ಈ ಒಂದು ಲಡ್ಡುವನ್ನು ರಾತ್ರಿ ರೆಡಿ ಮಾಡಿ ಬೆಳಗ್ಗೆ ತಂದು ಹಂಚುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಯಾವ್ಯಾವ ಭಾಗದಲ್ಲಿ ಹಂಚ್ತಾ ಇದ್ದೀರಾ ಸರ್ ಈ ಇಷ್ಟು ದಿನದಲ್ಲಿ? ಯಾವ್ಯಾವ ಭಾಗ?
ರಾಜಾಜಿನಗರದಲ್ಲಿ ನಾವು ಏನು ಕಾಮಾಕ್ಷಿ ಪಾಳ್ಯ, ಶ್ರೀರಾಮ ನಗರ ಮತ್ತು B M L layout, monkey park, ಅದನ್ನು ಆನೆ ಮತ್ತು ಇನ್ನೊಂದು ಗಾಯತ್ರಿ ದೇವಿ ಪಾರ್ಕು, ನೇತಾಜಿ ಪಾರ್ಕು, ಬ್ರಾಹ್ಮಣ ತಟ್ಟೆ ಇಡ್ಲಿ ಹೋಟೆಲ್ ಹತ್ರ, ಪ್ರಿಯದರ್ಶಿನಿ ಹೋಟೆಲ್ ಮುಂಭಾಗದಲ್ಲಿ ಎಲ್ಲಿ ಎಲ್ಲಿ ಹೆಚ್ಚಿನಾಗಿ ಸಾರ್ವಜನಿಕರು ಹೆಚ್ಚಿದಾಗಿ ಸೇರ್ತಾರೆ, ಆರೋಗ್ಯದ ಬಗ್ಗೆ ಜಾಗೃತಿ ಇಟ್ಕೊಂಡು ಬೆಳಗ್ಗೆ ಎದ್ದು ವ್ಯಾಯಾಮ ಎಕ್ಸಸೈಸ್ಗಳನ್ನು ಮಾಡ್ತಿರ್ತಾರೆ. ಅದಷ್ಟು ಅಲ್ಲದೆ ಎಲ್ಲಿ ವ್ಯಾಯಾಮ ಎಕ್ಸಸೈಸ್ ಮಾಡೋಕ್ಕಾಗ್ದಲೆ ಮನೆಗಳಲ್ಲಿ ಕೆಲಸಗಳಕ್ಕೆ ಹೋಗ್ತಾ ಇರ್ತಾರೆ, ಅಂಥ ಸ್ಥಳಗಳಲ್ಲಿ ಬಂಡಿ ರೆಡ್ಡಿ ಸರ್ಕಲ್ ಅಂತ ಸ್ಥಳ ಇದೆ, ಅಲ್ಲಿ ಬೆಳಗ್ಗೆ ಎದ್ದರೆ ಅವ್ರಿಗೆ ಜೀವನ ಕೆಲಸನೇ ಆಗ್ತಾ ಇರ್ತದೆ. ಅಂಥ ಭಾಗದಲ್ಲೂ ಸಹ ಎಲ್ಲ ಯಾವುದೇ ನೀವು ಒಂದು ತಾರತಮ್ಯ ಮಾಡದೆ ಎಲ್ಲ ಜಾಗಗಳಲ್ಲಿಯೂ ಎಲ್ಲ ಕ್ಷೇತ್ರಗಳಲ್ಲಿಯೂ ನಾವು ಎಲ್ಲ ವಿಭಾಗಗಳಲ್ಲಿಯೂ ಸಹ ಹಂಚ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮವನ್ನು.
Okay sir, thank you sir, thank you.
Thank you, ಧನ್ಯವಾದಗಳು.
ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಬಿಟ್ಟು ಇನ್ನಷ್ಟು ಜನಕ್ಕೆ ತಲುಪಲಿ ಸರ್ ಇದು.
ನಾವು ಈ ಈ ಒಂದು ಕ್ಷೇತ್ರ ಅಲ್ದಲೆ ಎರಡು ಸಾವಿರದ ಹದಿಮೂರರಿಂದ ಏನು ನಗರದಾದ್ಯಂತ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ, ರಾಜ್ಯದ ಹಲವಾರು ಪ್ರದೇಶಗಳಲ್ಲಿ ಮಾಡಿದ್ದೀವಿ. ನಾವು ಈ ಒಂದು ಭಾಗದಲ್ಲಿ ಅನ್ನೋ ಒಂದು ಸೀಮಿತವಾಗಿ ಏನಿಲ್ಲ. ಅದಷ್ಟೇ ಅಲ್ಲದೆ ಈ ದೇಶದಲ್ಲಿ ವಿನೂತನವಾದಂಥ ಏನು ಒಂದು ಯೋಜನೆ, ತಾಯಿಯ ಮಡಿಲು ಅಂತ ಏನು ಯೋಜನೆ ಇದೆ, ಆ ತಾಯಿಯ ಮಡಿಲು ಯೋಜನೆಯನ್ನು ನಮ್ಮ ಸಂಸ್ಥೆ ಪ್ರಪ್ರಥಮವಾಗಿ ಇಡೀ ದೇಶದಲ್ಲಿ ಮೊದಲನೆಯ ಜನಕ ಅಂತ ನಾವೇ ಅದನ್ನು ಈ ಒಂದು ಯೋಜನೆಯನ್ನು ಹೆಣ್ಣು ಏನು ನಮ್ಮ ಅಕ್ಕಂದಿರು ನಾವು ಒಂದಷ್ಟು ರೈಲ್ವೆ ನಿಲ್ದಾಣಗಳಲ್ಲಿ ಹೋದಾಗ ಅವರು ಮಕ್ಕಳುಗಳಿಗೆ ಹಾಲು ಕುಡಿಸೋಂಥ ಸೆಂಟರ್ಗಳು ಇಲ್ದಲೇ ಇರೋ ಕಾರಣ ಅದನ್ನು ನಮ್ಮ ಸಂಸ್ಥೆ ನೂತನವಾಗಿ ಅಂತಹ ಒಂದು ಆಲೋಚನೆ ಮಾಡಿ ಇಡೀ ದೇಶದಲ್ಲಿ ಇವತ್ತು ನೀವೆಲ್ಲ ನೆರವು ಮತ್ತು ತಾಯಿಯ ಮಡಿಲು ಅಂತ ನೋಡ್ತಾ ಇದ್ದೀರಾ ವಿಮಾನ ನಿಲ್ದಾಣಗಳಲ್ಲಿ ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ. ಅಂಥ ಒಂದು ಯೋಜನೆಯನ್ನು ಪ್ರಾರಂಭಿಸಿದ್ದೇ ನಮ್ಮ ಸಂಸ್ಥೆ ಅಂತ ನಾವು ಹೆಮ್ಮೆಯಿಂದ ತಮ್ಮೆಲ್ಲರಿಗೂ ಹೇಳ್ಕೊಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ. ಸುಗ್ಗಿ ಹಬ್ಬದ ಸಂಘ ಶುಭಾಶಯಗಳು. ದೇವರು ಈ ಸೂರ್ಯನಾರಾಯಣ ಸ್ವಾಮಿ ಎಲ್ರಿಗೂ ತಮ್ಮ ಬದುಕಿನಲ್ಲಿ ಹೊಸತನವನ್ನು ಕೊಡಲಿ. ಧನ್ಯವಾದಗಳು.
ಇಲ್ಲಿವರೆಗೂ ಯಾರ್ಯಾರು ನಮ್ಮ ಸಂಜೀವಿನಿ ಲಡ್ಡನ್ನ ಸ್ವೀಕಾರ ಮಾಡಿ.
ಪೂರ್ಣವಾಗಿ ಈ ಒಂದು ಸಾರ್ವಜನಿಕ ಏನು ಅಂಬೇಡ್ಕರ್ನ ಕ್ರೀಡಾಂಗಣದ ವಾಕಿಂಗ್ ಮಾಡಿದಂತ ಎಲ್ಲ ಸಾರ್ವಜನಿಕ ಬಂಧುಗಳು, ನನ್ನೆಲ್ಲ ಪ್ರೀತಿಯ ಬಂಧುಗಳು ಬಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಕ್ಕಾಗಿ, ಮತ್ತೆ ಈ ಒಂದು ನಮ್ಮ ಆಹಾರ ನಮ್ಮ ಆರೋಗ್ಯ ಸಂಕ್ರಾಂತಿ ಹಬ್ಬದಂದು ವಿಶೇಷವಾದಂತಹ ಒಂದು ಸಂದೇಶವನ್ನ ಈ ಹಬ್ಬದ ಸುದಿನದಂದು ಎಲ್ರಿಗೂ ಸಾರದಂತ ತಮ್ಮೆಲ್ರಿಗೂ ನಮ್ಮ ಹಲವಾರು ನಮ್ಮ ಹಿರಿಯ ಮಾರ್ಗದರ್ಶಕರು, ನನ್ನ ಅಣ್ಣಂದಿರು, ಅಕ್ಕಂದಿರು, ಮತ್ತೆ ತಮ್ಮ ಪತ್ರಕರ್ತ ಎಲ್ಲ ಬಾಂಧವರು ಸಹ ಬಂದಿದ್ದೀರಾ. ಹಾಗಾಗಿ ಮನೆ ಮನೆಗೆ ಒಂದು ಏನು ಮನೆ ಮನೆಗೆ ತಲುಪುವಂತೆ ಒಂದು ವಿಚಾರಗಳನ್ನ, ನೂತನವಾದಂತ ವಿಚಾರ, ನಮ್ಮ ಆಹಾರ ನಮ್ಮ ಆರೋಗ್ಯ, ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಜಗತ್ ಪ್ರಸಿದ್ಧ ಸಂದೇಶವನ್ನ ನಾವೆಲ್ಲರೂ ಸಾರೋಣ. ಯಾವ್ದಾದ್ರೂ ಒಂದು ಜೀವ ಉಳಿದ್ರೆ, ಆ ಜೀವ ಆರೋಗ್ಯವಿದ್ರೆ ಆ ಮನೆ ಬೆಳಗಾಗ್ತದೆ, ಅವರೆಲ್ಲ ಯಶಸ್ಸನ್ನ ಸಾಧಿಸ್ತಾರೆ ಅನ್ನೋ ಒಂದು ವಿನೂತನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಕೆಲಸವನ್ನ, ಸಮಯವನ್ನ ಮೀಸಲಿಟ್ಟು ಇಂಥ ಒಂದು ಹಬ್ಬದ ದಿನದಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡು ಯಶಸ್ವಿಯಾಗಿ ಕೈ ಜೋಡಿಸಿದ ತಮ್ಮೆಲ್ಲರಿಗೂ ನಮ್ಮ ಸಂಸ್ಥೆಯ ಯಾವಾಗಲೂ ಅಭಿನಂದನೆ, ಧನ್ಯವಾದಗಳು. ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ರಿಗೂ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಮತ್ತೆ ಈ ಒಂದು ಸ್ಥಳವನ್ನ ಸ- ಅವಕಾಶವನ್ನ ಮಾಡಿಕೊಂಡಂತ ಇಲಾಖಾ ಅಧಿಕಾರಿಗಳಿಗೆ, ಮತ್ತೆ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ, ಮತ್ತೆ ಈ ಒಂದು ಸೆಕ್ಯೂರಿಟಿ ಏನು ಇಲ್ಲಿ ಒಂದು ರಕ್ಷಣೆಯನ್ನ ಮಾಡುವಂತ ಸೆಕ್ಯೂರಿಟಿ ಒಂದು ವಿಭಾಗಕ್ಕೆ ಸಿಬ್ಬಂದಿಗೆ, ಸ್ವಚ್ಛತಾ ಸಿಬ್ಬಂದಿಗೆ, ಎಲ್ರಿಗೂ, ನಮ್ಮ ತಂಡದ ಎಲ್ಲ ಪದಾಧಿಕಾರಿಗಳಿಗೆ, ನನ್ನ ಸಂಸ್ಥೆಯ ಎಲ್ಲ ಮಾರ್ಗದರ್ಶಕರು ಹಾಗೂ ನಮ್ಮ ತಂಡದ ಸ್ಫೂರ್ತಿಯಾಗಿರುವಂತಹ ನಮ್ಮೆಲ್ಲ ಅಕ್ಕಂದಿರಿಗೂ ಸಹ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಧನ್ಯವಾದಗಳು ಎಲ್ರಿಗೂ. ಇನ್ನೇನು.